Hi friends, welcome to my YouTube channel. ಇದು ಸಂಕ್ರಾಂತಿ ಹಬ್ಬದ ದಿವಸ ಮಾಡ್ಕೊಂಡಿರುವಂಥ ವಿಡಿಯೋ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತು ಅವತ್ತಿನ ದಿನ ಏನು ಅಡುಗೆ ಮಾಡಿದ್ದೆ ಅಂತ ನಾನಿವತ್ತು ಹೇಳ್ತಾ ಇದ್ದೀನಿ. ಮೊದಲಿಗೆ ಗೆಣಸನ್ನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ. ಸಂಕ್ರಾಂತಿ ಹಬ್ಬದ ದಿವಸ ಬೆಳಗ್ಗೆ ನಾಷ್ಟಕ್ಕೆ ಸ್ವಲ್ಪ ಲೇಟಾಗಿ ಒಂದು 11 ಗಂಟೆ ಆಗಿತ್ತು. ಆ ಟೈಮಲ್ಲಿ ಪೊಂಗಲ್ ಕೂಡ ರೆಡಿ ಆಗ್ತಾಯಿತ್ತು. ಮತ್ತು ಏನಂದರೆ ಇದನ್ನೆಲ್ಲನೂ ನಾವು ಸ್ವಲ್ಪ ದೇವ್ರ ಮುಂದೆ ಇಡೋದ್ರಿಂದ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇದು ಕೂಡ ಪೊಂಗಲ್ ಕೂಡ ರೆಡಿ ಆಗ್ತಾಯಿದೆ ನೋಡಿ. ನಿಮಗೆ ಎಷ್ಟು ಹದ ಬೇಕಾದಲ್ಲಿ ಪೊಂಗಲ್ ಮಾಡ್ಕೋಬೇಕು ಆ ರೀತಿಯಾಗಿ. ಇದು ಆಲ್ಮೋಸ್ಟ್ ಬೇಯಕ್ಕೆ ಬಂದಿತ್ತು. ಆ ಟೈಮಲ್ಲಿ ಇದ್ರದ್ದು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಈಗ ಪಕ್ಕದಲ್ಲಿ ಕಡಲೆಕಾಯಿ ಕೂಡ ಬೇಯಕ್ಕೆ ಇಟ್ಕೊಂಡಿದ್ದೆ, ಅದು ಕೂಡ ಬೇಯ್ತಾ ಇದೆ. ಇದನ್ನೆಲ್ಲನೂ ನಾನು ದೇವ್ರ ಮುಂದೆ ಸ್ವಲ್ಪ ಇಟ್ಟು ಪೂಜೆ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಆ ಟೈಮಲ್ಲಿ ನಾನು ನಿಮಗೆ ಇದ್ರದ್ದು ಒಂದು ನಾನು ಹಬ್ಬದ ದಿವಸ ಏನೇನು ಮಾಡಿದ್ದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಆಲ್ಮೋಸ್ಟ್ ಅರ್ಧ ಬೆಂದಿದೆ ಇದು ಕಡಲೆಕಾಯಿ. ಪೊಂಗಲ್ ಕೂಡ ರೆಡಿ ಆಗ್ತಾಯಿದೆ. ಗೆಣಸು ಕೂಡ ಫಸ್ಟೇ ಬೇಯಿಸಿಟ್ಕೊಂಡಿದ್ದೀನಿ. ಎಲ್ಲ ದೇವ್ರ ಹತ್ರ ಎಳ್ಳು ಬೆಲ್ಲ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ಅದು ಎಲ್ಲನೂ ಸ್ವಲ್ಪ ದೇವ್ರ ಹತ್ರ. ಇದು ಕಾಯಿ ಚಟ್ನಿ ಪೊಂಗಲ್ಗೆ, ಖಾರ ಪೊಂಗಲ್ಲು. ಇದು ನೈವೇದ್ಯಕ್ಕೆ ದೇವ್ರಿಗೆ ಎತ್ತಿಟ್ಕೊಂಡಿದ್ದೀನಿ. ಇದು ನೆಕ್ಸ್ಟು ಎಳ್ಬೀರಕ್ಕೆ ಸ್ವಲ್ಪ ರೆಡಿ ಮಾಡ್ಕೊಳ್ತಾ ಇದ್ದೆ. ಕಬ್ಬು, ಬಾಳೆಹಣ್ಣು, ಎಲೆ ಅಡಿಕೆ, ಅರಿಶಿನ, ಕುಂಕುಮ ನೋಡಿ ಇದು ಬಟ್ಲಲ್ಲಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ಮತ್ತು ಬೇರೆಯವ್ರಿಗೆ ಕೊಡೋಕ್ಕೆ ಇದು ಸಕ್ಕರೆ ಅಚ್ಚು. ನಾನು ಬೇರೆಯವ್ರಿಗೆ ಎಳ್ಬೀರುವಾಗ ಇದನ್ನು ಕೈ ಕೊಟ್ಟು ಸ್ವಲ್ಪ ತಿನ್ನೋಕೆ ಕೊಟ್ಟು ಆಮೇಲೆ ಈ ಡಬ್ಬದಲ್ಲಿ ಹಾಕಿಟ್ಟಿದ್ದೀನಲ್ಲ, ಇದನ್ನು ಅವ್ರಿಗೆ ಕೊಡ್ತೀನಿ. ಈ ಥರ ಒಂದು ಕ್ಲಿಪ್ಪಿಂಗ್ಸ್ನ ನಾನು ತೋರಿಸ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬದಲ್ಲಿ ನಾನು ಏನು ಮಾಡಿದೆ ಅಂತ ಹೇಳಿ, ಯಾವ ರೀತಿಯಾಗಿ ಎಳ್ಳು ಬೀರುತ್ತೆ ಅಂಥೇಳಿ. ಸಿಂಪಲ್ಲಾಗಿ ಒಂದು ಜಾಸ್ತಿ ಜನಕ್ಕಿಲ್ಲ, ನಮ್ಮ ಅಕ್ಕಪಕ್ಕದ ಮನೆಗಷ್ಟೇ ನಾನು ಎಳ್ಳು ಬೀರೋಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಅದರದ್ದು ಸ್ವಲ್ಪ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಮಧ್ಯಾಹ್ನದ ಊಟದ್ದೆಲ್ಲ ಕ್ಲಿಪ್ಪಿಂಗ್ಸು ತೋರಿಸ್ತಾ ಇಲ್ಲ. ಬೆಳಗ್ಗೆ ನಾಷ್ಟದ್ದು ಮತ್ತು ಸಾಯಂಕಾಲ ಎಳ್ಳು ಬೀರೋಕ್ಕೆ ಹೋಗೋದು ಅದನ್ನು ತೋರಿಸ್ತಾ ಇದ್ದೀನಿ. ಇದು ನೋಡಿ, ನಮ್ಮ ಫ್ರೆಂಡ್ ಮನೆಗೆ ಹೋದಾಗ ಅವ್ರಿಗೆ ಸಂಕ್ರಾಂತಿ ಶುಭಾಶಯಗಳನ್ನ ಹೇಳಿಬಿಟ್ಟು ಅದರದ್ದು ಸ್ವಲ್ಪ ಫೋಟೋಸ್ ಇದು. ನೆಕ್ಸ್ಟು ಅವರು ಕೂಡ ನಾವು ಮಾತಾಡಿಕೊಂಡು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳಿಕೊಂಡು ಹೇಗೆ ಮಾಡಿದ್ವಿ ಅಂತ ನೋಡಿ. ಈ ಥರ ತಟ್ಟೆಲೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಮಾಡ್ಕೊಂಡು ತೊಗೊಂಡು ಹೋಗ್ತಾಯಿದ್ದೀನಿ. ಇದು ಒಂದು ನಾನೇ ಮನೆಯಲ್ಲಿ ರೆಡಿ ಮಾಡಿರುವಂಥ ಎಳ್ಬೀರು. ಇಷ್ಟು ಒಂದು ದೊಡ್ಡ ಪಾತ್ರೆಯಲ್ಲಿ ಅಂದರೆ ಒಂದು 4-5 kg ಅಷ್ಟು ಮಾಡಿದ್ದೀವಿ. ಈಗ ನಾವು ಫ್ರೆಂಡ್ ಮನೆಗೆ ಹೋಗೋಣ ಬನ್ನಿ. ಬಂದು ಅವ್ರ ಮನೆಗೆ ಹೋದ್ವಿ. ಹೋಗಿ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಸ್ವಲ್ಪ ಹಂಗೆ ಮಾತಾಡಿಕೊಂಡು ಎಳ್ಳು ಬೀರೋದು. ಸಿಂಪಲಾಗೆ ಮಾಡೋದು, ತುಂಬ ಗ್ರ್ಯಾಂಡಾಗೆಲ್ಲ ಏನು ಮಾಡಲ್ಲ. ಯಾಕಂದರೆ ಸ್ಟಿಚಿಂಗ್ ಮಾಡ್ತಾ ಇರ್ತೀನಲ್ಲ, ಟೈಮ್ ಬೇರೆ ಸಿಕ್ಕಿರಲ್ಲ. ಹಬ್ಬದ ದಿನ ಅಷ್ಟೇ ಟೈಮ್ ಸಿಕ್ಕಿರುತ್ತೆ. ಆ ಟೈಮಲ್ಲಿ ಸಣ್ಣ ಪುಟ್ಟ ಈ ಥರದ್ದೊಂದು ಸೆಲೆಬ್ರೇಷನ್ ಇರಲಿ ಅಂತ ನಾವು ಮಾಡ್ಕೊಂಡು ಬಂದಿದ್ದೀವಿ ಇಷ್ಟು ವರ್ಷ. ಅದನ್ನು ಇವಾಗ ನಾನು ನಿಮಗೆ ನನ್ನ ಯೂಟ್ಯೂಬಲ್ಲಿ ತೋರಿಸೋಣ ಅಂತೇಳಿ ಸ್ವಲ್ಪ ತೋರಿಸ್ತಾ ಇರ್ತೀನಿ. ನೋಡಿ, ಈ ರೀತಿಯಾಗಿ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಒಳ್ಳೆ ಮಾತಾಡಿ ಅಂತ ಹೇಳಿ ಮಾತಾಡೋದು. ನೆಕ್ಸ್ಟು ನೋಡಿ, ಉಪ್ಸಾರು ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಇದು ನೆಕ್ಸ್ಟ್ ಡೇ ಬ್ಲಾಗ್ ಆಗಿತ್ತು. ವಿಡಿಯೋ ಮಾಡಿಟ್ಕೊಂಡಿದ್ದೆ, ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಪಲ್ಯ ಮತ್ತು ಉಪ್ಸಾರು ಖಾರನ ಮಾಡಿದ್ದೆ, ಅದರದ್ದು ಇವಾಗ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಫಸ್ಟು ಬೇಳೆನ ಬೇಯೋಕ್ಕಿಟ್ಟಿದ್ದೆ. ಹೀರೆಕಾಯಿನ ತೊಳೆದ್ಬಿಟ್ಟು ಚೆನ್ನಾಗಿ, ಅಂದರೆ ಫಸ್ಟು ತೊಳೆದ್ಬಿಟ್ಟು ಇದರಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಒಂದು 5 ನಿಮಿಷ ಬೇಳೆ ಬೆಂದ ಮೇಲೆ ನಾನು ಈ ನೀರೊಳಗಡೆನೆ ಹೀರೆಕಾಯಿನ ಬೇಯೋಕೆ ಹಾಕೋದು. ತುಂಬ ಈಸಿಯಾಗಿ ಮಾಡುವಂಥ ರೆಸಿಪಿ, ಫಾಸ್ಟಾಗಿ ಕೂಡ ಇದು ಉಪ್ಸಾರು ರೆಡಿ ಆಗುತ್ತೆ. ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡ್ದಿರ. ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಅಡುಗೆ ಮಾಡೋದು ಒಂದು ಫ್ಯಾಷನ್ ಇರುತ್ತೆ. ನನಗೂ ಇದು ಪೂರ್ತಿಯಾಗಿ ಒಂದೊಂದು ಕ್ಲಿಪ್ಪಿಂಗ್ಸ್ ಅಥವಾ ಒಂದೊಂದು ವೀಡಿಯೋನ ಅವಾಗವಾಗ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಹಾಕಬೇಕು ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ ಎಲ್ಲ ಥರದ್ದು ವೀಡಿಯೋಸು ಬರುತ್ತೆ, ಸ್ವಲ್ಪ ಲೇಟಾಗಿ ಒಂದೊಂದು ಸರಿ ಅಪ್ಲೋಡ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಈಗ ಹೀರೆಕಾಯಿ ಜೊತೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ. ಅದು ಸ್ವಲ್ಪ ಉಪ್ಪು ಹಾಕಿದರೆ ಹೀರೆಕಾಯಿ ಬೇಯುವಾಗಲೇ ಅದು ಸ್ವಲ್ಪ ನೀಟಾಗಿ ರಸ ಇಟ್ಕೊಂಡು ಚೆನ್ನಾಗಿರುತ್ತೆ ಅಂತೇಳಿ. ನೆಕ್ಸ್ಟ್ ಒಂದು ಪಕ್ಕದಲ್ಲೇ ಫ್ಯಾನ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಇವಾಗ ಒಣಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೋಬೇಕು, ಅಂದರೆ ಸ್ವಲ್ಪ ಹುರ್ಕೋಬೇಕು. ನಾನು ಒಣಮೆಣ್ಸಿನ್ಕಾಯಿದು ಉಪ್ಸಾರು ಖಾರ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಪಲ್ಯಕ್ಕೆ ಉಪ್ಸಾರು ಖಾರ ಮತ್ತು ಉಪ್ಸಾರು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಇದ್ರದ್ದು ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಪ್ರತಿ ಅಡುಗೆದು ವೀಡಿಯೋನ ನಾನು ನಿಮಗೆ ತೋರಿಸ್ಬೇಕು ಅಂತೇಳಿ, ನಾನು ಯಾವ ಥರ ಮನೆಯಲ್ಲಿ ಅಡುಗೆ ಮಾಡ್ತೀನಿ, ಈ ಕೆಲಸ ಮಾಡಿಕೊಂಡು ಸ್ಟಿಚಿಂಗ್ ಮಾಡಿಕೊಂಡು ಮಧ್ಯದಲ್ಲಿ ಮಾಡುವಂಥ ಅಡುಗೆಗಳನ್ನ ತೋರಿಸೋಣ ಅಂಥೇಳಿ ಈ pushpa vlog in Kannada ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಎರಡು ಚಾನಲ್ ಇರೋದ್ರಿಂದ ಅದಕ್ಕೂ ವಿಡಿಯೋ ಹಾಕಬೇಕು, ಇದಕ್ಕೂ ವಿಡಿಯೋ ಹಾಕಬೇಕು. ಆದಷ್ಟು ಟೈಮ್ ಸಾಕಾಗ್ತಾಯಿಲ್ಲ, ಬಟ್ ಆವಾಗವಾಗನಾದರೂ ಟ್ರೈ ಮಾಡಿ ಚಾನಲ್ನ ಸ್ವಲ್ಪ ಮುಂದೆ ತೊಗೊಂಡೋಗೋಣ ಅಂಥೇಳಿ ಇವತ್ತು ಉಪ್ಸಾರು ಖಾರನ ಹೇಗೆ ಮಾಡೋದು ಅಂತ ನಾನು ಈ ರೀತಿಯಾಗಿ ಮಾಡ್ತೀನಿ. ಒಬ್ಬೊಬ್ಬರು ಬೇರೆ ರೀತಿಯಲ್ಲಿ ಮಾಡ್ತಾರೆ. ನಿಮಗೆ ನನ್ನ ಥರನೇ ಮಾಡೋರಿದ್ದರೆ ಕಮೆಂಟ್ ಮಾಡಿ, ಅಥವಾ ಇನ್ನೂ ಸ್ವಲ್ಪ ಬೇರೆ ಥರ ಮಾಡೋದಾದರೆ ಅದನ್ನು ಕಮೆಂಟ್ ಮಾಡಿ. ನೆಕ್ಸ್ಟು ನಾನು ಮನೇಲಿ ಅದನ್ನು ಪ್ರಯತ್ನ ಮಾಡ್ತೀನಿ.
ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಇದು ಕೆಂಬರುತ್ತೆ, ಹಾಗಾಗಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಈಗ ಉಪ್ಸಾರು ಖಾರಕ್ಕೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಹುರಿದಿಟ್ಕೊಂಡಿರುವಂಥ ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಮೆಣಸು, ಕಾಳು ಮೆಣಸು ಕಂಪಲ್ಸರಿ ಬೇಕೇ ಬೇಕು, ಬೆಳ್ಳುಳ್ಳಿ ರುಚಿಗೆ, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಕಾಯಿ ತುರಿನೂ ತುರಿದಿಟ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಇವಾಗ ಮಿಕ್ಸಿಗೆ ಹಾಕ್ಕೋಬೇಕು. ಇದನ್ನು ಫಸ್ಟ್ ರೆಡಿ ಮಾಡಿಕೊಂಡು ನಮಗೆ ಎಷ್ಟು ಉಪ್ಸಾರು ಖಾರ ಬೇಕು ಅಂತ ನೋಡಿಕೊಂಡು ಸೊಪ್ಪನ್ನು ನಾನು ತೊಳೆದಿಟ್ಕೊಂಡಿದ್ದೀನಿ. ಪೂರ್ತಿ ಎಲ್ಲ ಹಾಕ್ಕೊಳ್ಳಲ್ಲ, ಜಾಸ್ತಿ ಹಾಕ್ಕೊಂಡ್ರೆ ಅದು ಟೇಸ್ಟ್ ಚೆನ್ನಾಗಿರಲ್ಲ. ಅದಕ್ಕೆ ಇವಾಗ ಇದೆಲ್ಲನೂ ಮಿಕ್ಸ್ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಬೆಳ್ಳುಳ್ಳಿ ಮತ್ತು ಮೆಣಸಿರು ಉಪ್ಪು ಇರುತ್ತಲ್ಲ, ಇದನ್ನು ರುಬ್ಬು ಅರ್ಧ ರುಬ್ಬಾದ್ಮೇಲೆ ಕೂಡ ನೀವು ಹಾಕೋಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲ ಎಲ್ಲನೂ ಒಟ್ಟಿಗೆ ಕೂಡ ಹಾಕ್ಕೋಬೋದು. ಜಾರನ್ನ ನೋಡಿಕೊಂಡು ನೀವು ಎಲ್ಲನೂ ಹಾಕ್ಕೊಂಡು ರುಬ್ಕೋಬೋದು. ಈಗ ನೋಡಿ, ಎಲ್ಲನೂ ಒಂದೇ ಸರಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಜಾಸ್ತಿ ಇದ್ದರೆ ಎರಡೆರಡು ಸರಿ ಹಾಕ್ಕೋಬೋದು, ಇಲ್ಲಾಂದರೆ ಒಂದೇ ಸರಿ ಹಾಕ್ಕೊಂಡು ನೀವು ಉಪ್ಸಾರು ಖಾರನ ರೆಡಿ ಮಾಡ್ಕೋಬೋದು. ಉಪ್ಸಾರು ಖಾರ ಅಂದರೆ ನಮಗೆ ತುಂಬ ಇಷ್ಟ ಮತ್ತು ಟೇಸ್ಟಾಗೂ ಇರುತ್ತೆ. ಹಂಗಾಗಿ ಅವಾಗವಾಗ ಮಾಡ್ತಾಯಿರ್ತೀನಿ. ಇದರಲ್ಲಿ 2-3 ಥರ ಉಪ್ಸಾರು ಖಾರನ ಮಾಡ್ಬೋದು. ನಾನಿವತ್ತು ಒಂದು ಬಗೆಯದ ತೋರಿಸ್ತೀನಿ. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿದು ನೆಕ್ಸ್ಟ್ ತೋರಿಸ್ತೀನಿ. ಮತ್ತು ತೆಂಗಿನಕಾಯಿ ಇಲ್ದಿರನ ಬರೀ ಮೆಣಸಿನ್ಕಾಯಿ ಹಾಕಿ ಮಾಡೋದು, ಅದು ಕೂಡ ಚೆನ್ನಾಗಿರುತ್ತೆ. ಸ್ಪೈಸಿ ಅಂದರೆ ಖಾರ ಖಾರವಾಗಿರುತ್ತೆ, ಅದು ಒಂದು ತೋರಿಸ್ತೀನಿ. ಹಂಗೆ ಒಂದೇ ಒಂದೇ ಚಟ್ನಿನ 2-3 ಥರ ಮಾಡ್ತಾರೆ. ನನಗೆ ಗೊತ್ತಿರೋದು 3 ಥರ ಮಾಡೋದು. ಆ 3 ಥರನೂ ನಾನು ನೆಕ್ಸ್ಟ್ ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ತೋರಿಸ್ತಾ ಹೋಗ್ತೀನಿ, ಅಥವಾ ಒಂದೊಂದು ಬೇರೆ ವೀಡಿಯೋ ಜೊತೆಲಾದ್ರೂ ಇದನ್ನು ತೋರಿಸ್ಕೊಳ್ತೀನಿ. ಇದು ನೋಡಿ, ಇವಾಗ ಮಿಕ್ಸಿ ಮಾಡಿರೋದು. ಇದಕ್ಕೆ ಬಿಸಿನೀರು ಹಾಕೋಬೇಕು. ಅದಕ್ಕೆ ಯಾವಾಗಲೂ ಉಪ್ಸಾರು ಖಾರಕ್ಕೆ ರುಬ್ಬಕ್ಕೆ ಮುಂಚೆ ಬಿಸಿನೀರು ಹಾಕ್ಕೊಂಡೇ ರುಬ್ಬಬೇಕು. ತುಂಬ ಚೆನ್ನಾಗಿರುತ್ತೆ, ಖಾರ ಆಗಿರುತ್ತೆ. ಯಾಕಂದರೆ ಮೆಣಸಿನ್ಕಾಯಿ ಕೂಡ ಖಾರ, ಕಾಳು ಮೆಣಸು ಕೂಡ ಖಾರ. ಅದ್ರ ತಕ್ಕಾಗೆ ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಎಲ್ಲ ನೀಟಾಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ರುಬ್ಕೊಂಡು ಅರ್ಧನ ಒಂದು ಬೇರೆ ಬೌಲ್ಗೆ ಹಾಕ್ಕೊಳ್ತೀವಿ, ಇನ್ನೊಂದು ಅರ್ಧನ ನಾವು ಉಪ್ಸಾರಿಗೆ ರೆಡಿ ಮಾಡ್ಕೊಳ್ತೀವಿ. ಇದು ಪೂರ್ತಿ ಚಟ್ನಿನ ತೆಗಿಯಂಗಿಲ್ಲ. ಸ್ವಲ್ಪ ನಾವು ಏನು ಬೇಳೆ ಬೇಯಿಸಿರ್ತೀವಲ್ಲ ಅದಕ್ಕೂ ಇದಕ್ಕೆ ಅದಕ್ಕೂ ಒಂದು ಕಾಲು ಭಾಗ ಅಥವಾ ಅರ್ಧ ಭಾಗ ಬೇಕು ನೋಡಿ ಈ ಥರ. ಅದರಲ್ಲಿ ಅರ್ಧ ಇರುತ್ತಲ್ಲ, ಅದನ್ನು ನೀರು ಹಾಕ್ಕೊಂಡು ಇಟ್ಕೋಬೇಕು. ಇದನ್ನು ಇನ್ನೊಂದು ಪಾತ್ರೆ, ನಾವೇನು ಬೇಳೆ ನೀರನ್ನ ತೊಗೊಂಡಿದ್ದೀವಿ ನೋಡಿ, ಆ ನೀರಿಗೆ ಅದನ್ನು ಹಾಕ್ಕೋಬೇಕು. ಇದರಲ್ಲಿ ನಾನು ಸ್ವಲ್ಪ ಬಿಟ್ಟಿರ್ತೀನಿ ಹೀರೆಕಾಯಿ ಮತ್ತು ಬೇಳೆನ ಸ್ವಲ್ಪ ಮಾತ್ರ ತೊಗೊಂಡಿರ್ತೀನಿ ಪಲ್ಯಗೆ. ಇವಾಗ ಇದನ್ನೆಲ್ಲ ಫಸ್ಟೇ ನೀವು ಉಪ್ಸಾರು ಖಾರ ರುಬ್ಬಿ ತರಕಾರಿ ಜೊತೆ ಬೇಯಿಸ್ಕೋಬೋದು, ಇಲ್ಲಾಂದರೆ ಆಮೇಲೂ ಬೇಯಿಸ್ಕೋಬೋದು, ತೊಂದರೆ ಇಲ್ಲ. ನಮ್ಮನೇಲಿ ಇದು ಉಪ್ಸಾರು ಖಾರದ ಜೊತೆ ಹೀರೆಕಾಯಿ ಬೇಯೋದು ಇಷ್ಟ ಆಗಲ್ಲ, ಅದಕ್ಕೆ ಫಸ್ಟೇ ನಾನು ಬೇಳೆ ಮತ್ತು ಹೀರೆಕಾಯಿ ಬೇಯಿಸ್ಕೊಂಡು ಸಪ್ರೇಟ್ ತೊಗೊಂಡ್ಬಿಟ್ಟು ಆಮೇಲೆ ಉಪ್ಸಾರು ಖಾರಕ್ಕೆ ಸಪ್ರೇಟ್ ಅದಕ್ಕೆ ಕುದಿಯೋಕ್ಕಿಡ್ತೀನಿ. ಈಗ ಉಪ್ಸಾರು ರೆಡಿ ಇದೆ. ಇವಾಗ ಪಲ್ಯ ಮಾಡ್ಕೊಳ್ಳೋಣ. ಪಲ್ಯಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕಾಯಿ ತುರಿ. ಇವಾಗ ನಾವು ಆಲ್ರೆಡಿ ಹೀರೆಕಾಯಿ ಮತ್ತು ಬೇಳೆನ ಬೇಯಿಸಿ ಇಟ್ಕೊಂಡಿದ್ದೀವಲ್ಲ, ಈಗ ಉಪ್ಸಾರು ರೆಡಿಯಾಗಿದೆ. ಪಕ್ಕದಲ್ಲಿ ಇನ್ನೊಂದು ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನೀವು ಸಾಸಿವೆ ಸ್ಕಿಪ್ ಮಾಡ್ಬೋದು, ಇಲ್ಲಾಂದರೆ ಹಾಕ್ಕೋಬೋದು, ಯಾಕಂದರೆ ಇದು ಆಪ್ಷನ್ನು. ಈರುಳ್ಳಿನೇ ಫ್ರೈ ಮಾಡಿಕೊಂಡು ನಾವು ಹೀರೆಕಾಯಿ ಪಲ್ಯನ ಮಾಡ್ಬೋದು. ಇದು ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ, ನೀವು ಬೇಕಂದರೆ ಇದನ್ನು ನೋಡಿ ನನ್ನ ಮೆಥಡಲ್ಲಿ ಮಾಡೋರು ಕಮೆಂಟ್ ಮಾಡಿ, ಇಲ್ಲ ಇನ್ನೂ ಬೇರೆ ಥರ ಮಾಡ್ಬೋದು ಅನ್ನೋರು ಕಮೆಂಟ್ ಮಾಡಿ. ನೆಕ್ಸ್ಟು ನಾನು ಕೂಡ ಪ್ರಯತ್ನ ಮಾಡ್ತೀನಿ. ಅಡುಗೆ ಅನ್ನೋದು ಒಂದೇ ರೀತಿಯಾಗಿರಲ್ಲ, ರುಚಿ ರುಚಿ ಬೇರೆ ಇರುತ್ತೆ, ಒಬ್ಬೊಬ್ಬರು ಟೇಸ್ಟ್ ಬೇರೆ ಇರುತ್ತೆ. ನಾನು ಮಾಡಿರೋದು ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಇನ್ನೊಬ್ಬರು ಮಾಡಿರೋದು ಇನ್ನೊಬ್ರಿಗೆ ಇಷ್ಟ ಆಗುತ್ತೆ. ಅದೇ ರೀತಿಯಾಗಿ ಈ ಥರ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ಸಿಂಪಲ್ಲಾಗಿ ಮಾಡುವಂಥ ರೆಸಿಪಿ ಇದು. ಈಸಿಯಾಗಿ ನಾವು ಯಾವಾಗಾದ್ರೂ ಅಂದ್ಕೊಂಡ ತಕ್ಷಣ ಹೀರೆಕಾಯಿ ಇದ್ದರೆ ಪಟಾಪಟ್ ಅಂತ ಮಾಡ್ಬೋದು. ಹೀರೆಕಾಯಿ ಪಲ್ಯ ಮತ್ತು ಉಪ್ಸಾರು. ಇದಕ್ಕೆ ಮುದ್ದೆ ಮತ್ತು ಚಪಾತಿ ಮಾಡಿಕೊಂಡ್ರೆ ಪಲ್ಯ ಮತ್ತು ಉಪ್ಸಾರು ಖಾರದಲ್ಲಿ ತಿನ್ಬೋದು. ಉಪ್ಸಾರಲ್ಲಿ ಮುದ್ದೆ ತಿನ್ನೋರು ಉಪ್ಸಾರಲ್ಲಿ ಮುದ್ದೆ ಮಾಡ್ಕೋಬೋದು. ಎರಡು ಥರ ಆಪ್ಷನ್ ಕೂಡ ಇರುತ್ತೆ. ಮತ್ತು ನೀವು ಉಪ್ಸಾರನ್ನ ಅನ್ನಕ್ಕೆ ಹಾಕ್ಕೊಂಡು ತಿನ್ಬೋದು. ಹಾಗಾಗಿ ಎರಡು ಥರ ಆಪ್ಷನಲ್ಲಿರುವಂಥ ಪಲ್ಯ ಮತ್ತು ಉಪ್ಸಾರು ಖಾರ. ಇವಾಗ ನೋಡಿ, ಈರುಳ್ಳಿ ಫ್ರೈ ಆದಮೇಲೆ ನಾನು ಫಸ್ಟು ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕ್ಕೊಂಡಿದ್ನಲ್ಲ, ಅದನ್ನು ನಾನು ತೆಗೆದ್ಬಿಟ್ಟೆ. ಯಾಕಂದರೆ ಅದು ಸ್ವಲ್ಪ ಸಿಗುತ್ತೆ ಬಾಯಿ ಬಾಯಿಗೆ, ಅದು ಪುಡಿ ಪುಡಿ ಆಗಿಬಿಡುತ್ತೆ ಅಂತ ಒಣಮೆಣ್ಸಿನ್ಕಾಯ್ದು. ಇವಾಗ ಇದಿಷ್ಟನ್ನು ಫ್ರೈ ಮಾಡಿಕೊಂಡು ನಾವು ಫಸ್ಟೇ ಬೇಯಿಸಿಟ್ಕೊಂಡಿರ್ತೀವಲ್ಲ ಹೀರೆಕಾಯಿನ, ಹಾಗಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ನಮಗಂತೂ ಇಷ್ಟವಾಗಿರುವಂಥ ಪಲ್ಯ ಇದು ಹೀರೆಕಾಯಿ ಪಲ್ಯ. ಹೀರೆಕಾಯಿ ಪಲ್ಯದಲ್ಲಿ ಇನ್ನೂ 2-3 ಥರ ಇದೆ, ಅದನ್ನು ಕೂಡ ನಾನು ತೋರಿಸ್ತೀನಿ. ತುಂಬ ಒಂದೇ ತರಕಾರಿಯಲ್ಲಿ ಹಲವಾರು ರೀತಿಯಲ್ಲಿ ನಾವು ಪಲ್ಯಗಳನ್ನ ಮಾಡ್ಬೋದು. ಪಲ್ಯಗಳದ್ದು ಡಿಫ್ರೆಂಟಾಗಿರ್ತವೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಮನೆಯಲ್ಲಿ ದಿನ ಮಾಡುವಂಥ ಅಡುಗೆಗಳು, ಸ್ಪೆಷಲ್ಲಾಗಿ ಅಂತ ವೀಡಿಯೋಗೆ ಮಾಡೋದಿಲ್ಲ. ಇದು ಸಾಂಬಾರು ಪುಡಿ ಮನೆಯಲ್ಲೇ ನಾವು ಮಾಡ್ಕೊಂಡಿರ್ತೀವಲ್ಲ ಅದು. ನಾನು ಇದ್ರದ್ದು ಅರ್ಧ ಸ್ಪೂನು ಹೀರೆಕಾಯಿ ಪಲ್ಯಗೆ ಹಾಕ್ಕೊಳ್ತೀನಿ. ಕೆಲವ್ರು ಹಾಕ್ಕೊಳ್ಳಲ್ಲ, ಸ್ವಲ್ಪ ಸ್ಪೈಸಿ ಅಥವಾ ರಸ ಥರ ಬೇಕು ಅನ್ನೋರು ಮಾತ್ರ ಇದನ್ನು ಆ್ಯಡ್ ಮಾಡ್ಕೊಳ್ತಾರೆ. ನಾವೀಗ ಚಪಾತಿಗೆ ಈ ಪಲ್ಯನ ಮಾಡ್ತಾ ಇರೋದ್ರಿಂದ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮುದ್ದೆಗೆ ಮಾಡ್ಕೊಳ್ಳೋವಾಗ ಇದು ನಾನು ಸಾಂಬಾರು ಪುಡಿಯನ್ನು ಹಾಕ್ಕೊಳ್ಳಲ್ಲ, ಯಾಕಂದರೆ ಅದು ಬೇರೆ ಟೇಸ್ಟೇ ಬರುತ್ತೆ. ಸಾಂಬಾರು ಪುಡಿ ಹಾಕಿದ್ರೆ ಬೇರೆ ಟೇಸ್ಟ್ ಬರುತ್ತೆ. ಇದಕ್ಕೆ ನಾನೊಂದು ಕಾಲು ಲೋಟದಷ್ಟು ನೀರು ಹಾಕ್ತೀನಿ, ಅಥವಾ ಹೀರೆಕಾಯಲ್ಲಿ ಸ್ವಲ್ಪ ನೀರು ಅಂಶ ಇರೋದ್ರಿಂದ ಅದಾದರೂ ಸಾಕಾಗುತ್ತೆ. ಓಕೆನಾ? ಈಗ ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ನಾವು ಬೇಯಿಸಿ ಏನು ಇಟ್ಕೊಂಡಿದ್ದೀವಲ್ಲ ನೋಡಿ, ಇದರಲ್ಲಿ ಸ್ವಲ್ಪ ನೀರಿತ್ತಲ್ಲ, ಹಾಗಾಗಿ ಎಕ್ಸ್ಟ್ರಾ ನೀರೇನು ಹಾಕ್ಕೊಳ್ಳಲ್ಲ. ಅದೇ ನಮಗೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ಡ್ರೈ ಡ್ರೈ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಒಂದು ನೀರು ಏನಾದ್ರು ತುಂಬ ಸೋರು ಹಾಕಿದ್ದೀರಾ, ನೀರಿನ ಅಂಶ ಇಲ್ಲ ಹೀರೆಕಾಯಲ್ಲಿ ಅಂದರೆ ಒಂದು ಕಾಲು ಲೋಟ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಹೀರೇಕಾಯಿ ಪಲ್ಯನ ಸಿಂಪಲ್ಲಾಗಿ ಮಾಡುವಂಥ ವಿಧಾನ. ನಾನು ಇದಕ್ಕೆ ಸ್ವಲ್ಪ ಚಿಕನ್ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಪಲ್ಯ ಮಾಡಿದ್ರೂ ಚಿಕನ್ ಮಸಾಲ ಹಾಕಿದರೆ ಅದರದ್ದು ಟೇಸ್ಟು ಬೇರೆ ಇರುತ್ತೆ. ಇದು ನೀವು ಯಾವ ಚಪಾತಿ ಜೊತೆ ತಿಂತೀರಾ, ದೋಸೆ ಜೊತೆ ತಿಂತೀರಾ, ಮುದ್ದೆ ಜೊತೆ ತಿಂತೀರಾ ಅನ್ನೋದ್ರ ಮೇಲೆ ನೀವು ಪಲ್ಯಕ್ಕೆ ಇದನ್ನು ಹಾಕಬೇಕು. ಎಲ್ಲದಕ್ಕೂ ಚಿಕನ್ ಮಸಾಲ ಹಾಕಬಾರ್ದು. ಮುದ್ದೆಗಂತೂ ಈ ಥರ ಪಲ್ಯ ಸೂಟಾಗಲ್ಲ, ಅದಕ್ಕೆ ಕಾಯಿ ತುರಿ ಅಷ್ಟೇ ಹಾಕೋಬೇಕು. ಆವಾಗ ಅದು ಒಂದು ತುಂಬ ಚೆನ್ನಾಗಿರುವಂಥ ರುಚಿನ ಕೊಡುತ್ತೆ. ನೋಡಿ, ಇದು ಹೊಸ ಥರ ಏನಿಲ್ಲ, ಎಲ್ಲರೂ ರೆಗ್ಯುಲರಾಗಿ ಮಾಡೋದು. ಆದರೆ ಮಸಾಲಾನ ಯಾರು ಆ್ಯಡ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ನಾನು ಸಾಂಬಾರು ಪುಡಿ ಮತ್ತು ಚಿಕನ್ ಮಸಾಲಾನ ಆ್ಯಡ್ ಮಾಡಿ ಹೀರೆಕಾಯಿ ಪಲ್ಯನ ಮಾಡಿದ್ದೀನಿ. ಈ ಪಲ್ಯ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಒಂದು ಕಮೆಂಟು, ಒಂದು ಲೈಕ್ಸು ನಮಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಕೊಡಬೇಕು ಅಂತ ಅನಿಸುತ್ತೆ. Please subscribe to my channel. ಹೇಗಿದೆ ಹೀರೆಕಾಯಿ ಪಲ್ಯ ನೋಡಿ, ಕಲರ್ಫುಲ್ಲಾಗಿ ಗ್ರೀನ್ ಗ್ರೀನ್ ವೈಟ್ ವೈಟ್, ಯಾಕಂದರೆ ತೆಂಗಿನ ತುರಿ ಎಲ್ಲ ಹಾಕಿದ್ದೀವಲ್ಲ, ಬೇಳೆ ಎಲ್ಲ, ಅದಕ್ಕೆ ಯೆಲ್ಲೋ ಕಲರ್ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ಲ. ಇದನ್ನು ನಾನು ವೀಡಿಯೋನ ಕೈಯಲ್ಲೇ ಇಟ್ಕೊಂಡು ಮಾಡಿರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ, ಬಟ್ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ತೋರಿಸ್ತೀನಿ. ಆದಷ್ಟು ಸೂಪರಾಗಿದೆ, ಟೇಸ್ಟ್ ಮಾಡಿ ಹೇಳಿ.